4 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜೀವಿಯೇ ಶ್ರೇಷ್ಠ ಎಂಬುದಾಗಿ ಶಾಸ್ತ್ರಗಳು ಹೇಳುತ್ತವೆ. ಯಾಕಂತ ಹೇಳಿದ್ರೆ ಲಕ್ಷ ಲಕ್ಷ ಜೀವನದಲ್ಲಿದ್ದು ಎಲ್ಲ ಸುಖವನ್ನು ಅನುಭವಿಸಿ ಕೊನೆಗೆ ಸಿಗುವಂತಹದ್ದು ಈ ಮಾನವ ಜನ್ಮ. ಈ ಮಾನವ ಜನ್ಮದಲ್ಲಿ ಈಸಬೇಕು, ಇದ್ದು ಜಯಿಸಬೇಕು ಹೇಸಿಗೆಯ ಸಂಸಾರದಲ್ಲಿ ಎಂಬುವ ಹಾಗೆ. ಇದರಲ್ಲಿ ನಾವು ಈಸಬೇಕು. ಇದ್ರಲ್ಲಿ ನಮಗೆ ಈಸಲಿಕ್ಕೆ ಆಗದೇ ಇದ್ದರೆ ನಮಗೆ ಜೀವನ ಇದ್ದು ವ್ಯರ್ಥ ಅಂತ ಆಗ್ತದೆ. ಯಾಕೆಂದ್ರೆ ಹೇಗೆ ಈಸಬೇಕು? ಸುಖ ದುಃಖ ಲಾಭಾಲಾಭಗಳ ಲೆಕ್ಕಗಳು ಇಲ್ಲದೆ ಇದಕ್ಕೆಲ್ಲವೂ ನೀನೇ ಸಾಕ್ಷಾತ್ಕಾರವಾಗಿರ್ತಕ್ಕಂತಹ ಸ್ವಾಮಿ ಎಂಬಂತಹ ಭಾವನೆಯಿಂದ ಅದನ್ನು ತಿಳ್ಕೊಂಡು ಅದರ ಒಳಗೆ ನಾವು ಮುಳುಗಿ ಏಳುತ್ತಾ ಮುಳುಗಿ ಏಳುತ್ತಾ ಆ ಭಾವನೆಯಲ್ಲಿ ನಾವು ಬದುಕಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ನಮಗೆ ನೋಡಿ 2 ರಾತ್ರಿಗಳು ಮಾತ್ರ ನಮಗೆ, ಒಂದು ಶಿವರಾತ್ರಿ, ಒಂದು ನವರಾತ್ರಿ. ಬೇರೆ ರಾತ್ರಿಗಳಿಲ್ಲ ನಮಗೆ. ನೀವೆಲ್ಲಿಯಾದ್ರೂ ಬೇರೆ ಯಾವುದಾದ್ರು ರಾತ್ರಿ ಅಂತ ನೋಡಿ ನೀವು. ನಮ್ಮ ಇಡೀ ಇತಿಹಾಸದಲ್ಲಿ ರಾತ್ರಿಗಳಿದ್ದು ಇದೆರಡಕ್ಕೆ ಮಾತ್ರ. ಶಿವನಿಗೆ ರಾತ್ರಿಯನ್ನು ಯಾಕೆ ಕೊಟ್ಟರು? ವೈರಾಗ್ಯ ಮೂರ್ತಿ ಆಗಿರತಕ್ಕಂತಹ ಪರಮಾತ್ಮನನ್ನು ನಿರಾಧಾರವಾಗಿ, ನಿರಂಕುಶವಾಗಿ, ನಿರಾಗ್ರಹ ರೀತಿಯಿಂದ ಅವನನ್ನು ಭಜಿಸಿಕೊಂಡು ಬರಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ನಮಗೆ ಉಪವಾಸ ವ್ರತಗಳು ಯಾಕಂತೇಳಿ ಹೇಳಿದ್ರೆ ಅದು ನಮ್ಮ ಶರೀರವನ್ನ, ನಮ್ಮ ಮನಸ್ಸನ್ನ, ನಮ್ಮ ಶಾರೀರಿಕವಾದ ವಿಷಯ ಚಿಂತನೆಯನ್ನ ಅದನ್ನು ಬೆಳೆಸಲಿಕ್ಕೋಸ್ಕರವಾಗಿ, ಉಳಿಸಲಿಕ್ಕೋಸ್ಕರವಾಗಿ ಅಲ್ಲ. ಉಳಿಸಲಿಕ್ಕಾಗಿ ಬೇಕಾದ್ರೆ ಅದಕ್ಕೆ ಪ್ರಯತ್ನಗಳು ಬೇರೆ ಬೇರೆ ಇರ್ತದೆ. ಆದರೆ ಬೆಳೆಸಬೇಕಾದಂಥ ಪ್ರಯತ್ನಗಳು ಬಹಳ ಕಠಿಣವಾಗಿರ್ತದೆ. ನೋಡಿ, ಒಬ್ಬ ದಪ್ಪಗಿದ್ದ ವ್ಯಕ್ತಿ ವೈದ್ಯರಲ್ಲಿ ಹೋಗಿ ನಾನು ಶಾರೀರಿಕವಾಗಿ ಸಪೂರವಾಗಬೇಕು ಎಂಬಂಥ ರೀತಿಯಿಂದ ವೈದ್ಯರಲ್ಲಿ ಹೋಗ್ತಾನೆ. ವೈದ್ಯರಂತಾರೆ, ನೋಡಪ್ಪ, ನೀನು ತುಂಬ ದಪ್ಪವಾಗಿದ್ದೀಯಾ, ದಪ್ಪವಾಗಿದ್ದರೆ ನಿನಗಾಗಾಗ ರೋಗಗಳು ಬರ್ತದೆ, ಆ ಕಾರಣದಿಂದ ನೀನು ಶರೀರವನ್ನು ಆದಷ್ಟು ಕೃಷ ಮಾಡಿಕೊಳ್ಬೇಕು. ಅದಕ್ಕಾಗಿ ರಾತ್ರಿ ಹೊತ್ತಿನಲ್ಲಿ, ಬೆಳಗ್ಗೆಯೂ ಮಧ್ಯಾಹ್ನವೂ ರಾತ್ರಿ ಹೊತ್ತಿನಲ್ಲಿ ಒಂದು ಒಣರೊಟ್ಟಿಯನ್ನು 2 ತಿಂದು ನೀನು ನಿದ್ರೆ ಮಾಡಬೇಕು ಎಂಬುದಾಗಿ ಆ ವೈದ್ಯರಲ್ಲಿ ಸಲಹೆ ಕೊಡ್ತಾರೆ. ಯಾಕೆ? ಶರೀರವನ್ನು ಶಾರೀರಿಕವಾಗಿ ಅವನಿಗೆ ಅದನ್ನು ನನ್ನ ಶಾರೀರಿಕವಾದ ರೀತಿಗೆ ಪೂರ್ಣವಾಗಿರತಕ್ಕಂಥ ರೀತಿಯಲ್ಲಿ ಅದನ್ನು ಸಣ್ಣದು ಮಾಡಿಕೊಳ್ಳಿ. ಇವನಂದ, ಆಯ್ತು ಡಾಕ್ಟ್ರೇ ಅಂತ ಹೊರಗೆ ಬಂದ. ಅರ್ಧಕ್ಕೆ ಬರೋ ಪುನಃ ಬಂದು ಕೇಳ್ತಾನೆ ಅವನು, ಈ 2 ರೊಟ್ಟಿ ನೀವು ತಿನ್ನಬೇಕು ಅಂತ ಹೇಳಿದ್ರಲ್ಲ ಡಾಕ್ಟ್ರೇ, ಇದು ಭೋಜನದ ನಂತರವೂ ಅಥವಾ ಭೋಜನದ ಮೊದಲು ಅಂತ ಕೇಳ್ತಾನೆ. ಅವರು ಏನು ನೀನು ಅನ್ನವನ್ನು ತಿನ್ನಬಾರದು, ಅನ್ನವನ್ನು ತಿಂದರೆ ನಿನ್ನ ಶರೀರ ಬೆಳೀತದೆ ಅಂತೇಳಿ ಹೇಳ್ತಾರೋ ಅದನ್ನು ಬಿಟ್ಟು ಇವನು ಪುನಃ ಅವ್ರ ಹತ್ರ ಹೋಗಿ ಕೇಳ್ತಾನೆ, ಇದು ನಾನು ಊಟ ಆದ ಮೇಲೆ ತಿನ್ನಬೇಕು ಅಥವಾ ಅದರ ಮೊದಲು ತಿನ್ನಬೇಕು ಅಂತ. ವೈದ್ಯರಂದ್ರು, ಯಾವಾಗ ಬೇಕಾದ್ರೂ ತಿನ್ನು, ನಿನಗೆ ಬುದ್ಧಿ ಹೇಳಿ ಪ್ರಯೋಜನ ಇಲ್ಲ ಅಂತ. ಹಾಗಿದ್ರೆ ಏನಾಗಬೇಕು? ಬುದ್ಧಿಯಲ್ಲಿ ತನುಮನವ ತಿದ್ದಿಕೊಳ್ಳಲು ಬೇಕು. ಈ ಸಂಸಾರ ಸಾಗರವನ್ನು ಬೆಳೆಸಬೇಕಾದ್ರೆ ನಮ್ಮಲ್ಲಿ ಬುದ್ಧಿ ಇರಬೇಕು. ನಮ್ಮ ಇಡೀ ಶರೀರವನ್ನ ಉಳಿಸುವಂತಹ ಪ್ರಯತ್ನಗಳಿರುವುದು 2 ಅವಯವಕ್ಕೆ ಮಾತ್ರ, ಒಂದು ಬುದ್ಧಿ, ಮತ್ತೊಂದು ನಾಲಿಗೆ.
ಇದೆರಡನ್ನು ನಾವು ಸರಿಯಾಗಿ ಚಿಂತೆ ಮಾಡಿಟ್ಟುಕೊಳ್ಬೇಕು. ನೋಡಿ, ಆಹಾರವೇನಾದರೂ ಕೊಟ್ಟರೆ ಅದು ನಾಲಿಗೆಗೆ ಬಿದ್ದರೆ ಮತ್ತು ಬೇಕು, ಮತ್ತು ಬೇಕು, ಮತ್ತು ಬೇಕು, ಮತ್ತು ಬೇಕು ಅಂತೇಳಿ ತಿಂತಾ ಹೋಗ್ತೇವೆ. ತಿಂದು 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 ಕೊನೆಯೊಮ್ಮೆ ಸಕ್ಕರೆ ಕಾಯಿಲೆ ಬಂದಾಗ ವೈದ್ಯರಲ್ಲಿ ಹೋದಾಗ ವೈದ್ಯರು ಹೇಳ್ತಾರೆ, ನೀನು ಈ ಒಂದೇ ಜಾತಿ ನಿನಗೆ ಸಕ್ಕರೆ ಕಾಯಿಲೆ ಉಂಟು ಅಂತ ಗೊತ್ತಿದ್ರು ಕೂಡ ಮತ್ತು ಮತ್ತು ನೀನು ತಿಂತಾ ಇದೆಯಲ್ಲ, ನಿನಗೇನು ಬುದ್ಧಿ ಇಲ್ವಾ ಅಂತ ಕೇಳ್ತಾರೆ. ಅವಾಗ ಯಾರಿಗೆ ಹೇಳ್ತಾರೆ? ಬುದ್ಧಿಗೆ ಹೇಳ್ತಾರೆ. ಅದಕ್ಕಾಗಿ ಬುದ್ಧಿಯಲ್ಲಿ ತನು ಮನವ ತಿದ್ದಿಕೊಳ್ಳಲು ಬೇಕು, ಬುದ್ಧಿಯಲ್ಲಿ ತನು ಮನವ ತಿದ್ದಿಕೊಳ್ಳಲು ಬೇಕು, ಮುದ್ದಾಗಬೇಕು ಮುನಿಯೋಗಿಗಳಿಗೆ. ಮಧ್ವ ಮಾತಾದಿಯೊಳು ಮೀನಾಗಿರಲು ಬೇಕು, ಶುದ್ಧನಾಗಿರಬೇಕು ಕರಣತ್ರಯಂಗಳಲ್ಲಿ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಇದು ಭಾಗ್ಯ.